Hi hello friends, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇದು ನಾನು ಲಾಸ್ಟ್ ವ್ಲಾಗ್ ಏನು ಅಪ್ಲೋಡ್ ಮಾಡಿದ್ದೆ ಅದರ ಕಂಟಿನ್ಯೂಷನ್ ಅಂತ ಹೇಳ್ಬೋದು. ಸೊ ಇವತ್ತಿನ ವ್ಲಾಗಲ್ಲಿ ಒಂದು ರೆಸಿಪಿ ಇರುತ್ತೆ, ಜೊತೆಗೆ ಒಂದಷ್ಟು ರುಟೀನ್ನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ರೆಸಿಪಿ ಏನಂತ ಹೇಳಿದ್ರೆ, ನಾನೀಗ ಆಲ್ರೆಡಿ ಆ ವ್ಲಾಗಲ್ಲಿ ಶೇರ್ ಮಾಡಿದ್ದೆ. ನಾನು ನಮ್ಮಮ್ಮ ಮನೆಯಿಂದ ಬರೋವಾಗ ಚಿಕನ್ ಲಿವರ್ ಮತ್ತು ಗುಂಡ್ಕಾಯಿ ಎರಡೂ ತೊಗೊಬಿಟ್ಟು ಬಂದಿದ್ದೆ, ನಮ್ಮ ಅಣ್ಣ ತೆಗ್ದಿಟ್ಟಿದ್ದ ಅಂತ. ಸೊ ಅದ್ರದ್ದು ಗ್ರೇವಿ ಮಾಡ್ತಾಯಿದ್ದೀನಿ. ನಮ್ಮ ಅತ್ತೆ ಇವಾಗ ಆಲ್ರೆಡಿ ನಾವು ಬರೋಷ್ಟರಲ್ಲೇ ದೋಸೆ ಹಿಟ್ಟನ್ನು ರುಬ್ಬಿಟ್ಟಿದ್ರು. ಸೊ ಅಂದರೆ ಇದು ಇನ್ಸ್ಟೆಂಟ್ ದೋಸೆ, ಒಡ್ಚಿಲ್ಗೆ ಅಂತ ಹೇಳ್ತಾರೆ ನಮ್ಮ ಕಡೆ. ಇನ್ಸ್ಟೆಂಟಾಗಿ ಮಾಡ್ಕೊಳ್ಳೋ ಅಂಥದ್ದು, ಅಂದರೆ ಫರ್ಮೆಂಟೇಷನ್ ಎಲ್ಲ ಏನು ಮಾಡ್ದಿರ ಇನ್ಸ್ಟೆಂಟಾಗಿ ಮಾಡ್ಕೊಳ್ಳೋದು ಚೆನ್ನಾಗಾಗುತ್ತೆ. ಸ್ವಲ್ಪ ರಫ್ ಇರುತ್ತೆ ಬಟ್ ಚೆನ್ನಾಗಿರುತ್ತೆ, ಎಣ್ಣೆ ಜಾಸ್ತಿ ಕುಡಿಯೋಲ್ಲ ಆ ಥರ. ಇದು ಗ್ರೇವಿಗಳಿಗೆ, ಚಿಕನ್ ಸಾಂಬಾರು, ಮಟನ್ ಸಾಂಬಾರಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ರೆಸಿಪಿ ಬೇಕಾದರೆ ಹೇಳಿ, ನಾನು ಯಾವಾಗಾದರೂ ಶೇರ್ ಮಾಡ್ತೀನಿ. ಸೊ ಅದಕ್ಕೆ ಉಪ್ಪು ಹಾಕಿರಲ್ಲ ಯೂಶ್ವಲಿ ನಮ್ಮ ಅತ್ತೆ ಬೆಳಗ್ಗೆ ಹೊತ್ತು ಮಾಡಿದ್ರು ಅಷ್ಟೇ, ಸಂಜೆ ಹೊತ್ತು ಮಾಡಿದ್ರು ಅಷ್ಟೇ. ಸೊ ಅದಕ್ಕೆ ನಾನು ಉಪ್ಪು ಹಾಕಿ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ, ದೋಸೆ ಹಾಕೋಷ್ಟರಲ್ಲಿ ಚೆನ್ನಾಗಿ ಸೆಟ್ ಆಗುತ್ತೆ ಅಂತ. ಹಾಗೆ ನಾನು ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡಿಕೊಂಡು ಎಲ್ಲ ರೆಡಿ ಮಾಡ್ಕೊಂಡು ಇವಾಗ ಗ್ರೇವಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಬಾಣಲೆ ಬಿಸಿಗೆ ಇಟ್ಕೊಂಡು ಇದಕ್ಕೆ ಒಂದು ಎರಡರಿಂದ ಮೂರು ಟೇಬಲ್ ಚಮಚದಷ್ಟು ಎಣ್ಣೆ ಹಾಕ್ಕೋತಾ ಇದ್ದೀನಿ. ಇವತ್ತು ನಾನು ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ. ಇದು ನಮ್ಮ ಮಾವ ಹೇಳಿದ ರೆಸಿಪಿ. ಅಂದರೆ ಯೂಶ್ವಲಿ ನಮ್ಮ ಮಾವ ಒಂದು ಸರಿ ಮಾಡಿದರು ಈ ರೆಸಿಪಿನ. ಅವರು ಗದ್ದೆ ಕಡೆ ಮತ್ತು ನಾವು ಮೀನ್ದು ಕೆರೆ ಮಾಡ್ಕೊಂಡಿದ್ದಾಗ ಅಲ್ಲೆಲ್ಲ ಮಾಡೋರಂತೆ. ಆ ರೆಸಿಪಿನ ಇವತ್ತು ಟ್ರೈ ಮಾ ಅದೇ ಥರ ಮಾಡು, ದೋಸೆಗೆ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಸೊ ಅದೇ ಥರ ಮಾಡ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಬಿಸಿ ಆದಮೇಲೆ ಖಾರದ ಅರ್ಧದಷ್ಟು ಹಸಿಮೆಣ್ಸಿನ್ಕಾಯಿ, ಒಂದು ಎರಡರಿಂದ ಮೂರು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋಂಥದ್ದು, ಇದಿಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಹಸಿ ವಾಸನೆ ಹೋಗುವವರೆಗೂ ಫ್ರೈ ಮಾಡ್ಕೊಳ್ಳಿ. ಹಾಗೆಯೇ ಇಲ್ಲಿ ಒಂದು ದೊಡ್ಡ ಟೇಬಲ್ ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಅದನ್ನು ಕೂಡ ಹಸಿ ವಾಸನೆ ಹೋಗುವವರೆಗೂ ಫ್ರೈ ಮಾಡ್ಕೋಬೇಕು ಅಷ್ಟೇ. ಸಿಂಪಲ್ ರೆಸಿಪಿ. ಇದನ್ನು ನಾನಿವತ್ತು ಸಾರಿನ ಪುಡಿ, ಅಂದರೆ ಮೀನು ಸಾರಿಗೆಲ್ಲ ಯೂಶ್ವಲಿ ಬೇಳೆ ಸಾಂಬಾರು ಪೌಡರ್ ಯೂಸ್ ಮಾಡ್ತೀವಲ್ಲ, ಅದೇ ಬೇಳೆ ಸಾಂಬಾರು ಪೌಡರ್ ಯೂಸ್ ಮಾಡಿಕೊಂಡು ಈ ಗ್ರೇವಿ ಮಾಡ್ತಾಯಿರೋದು. ಸಖತ್ತಾಗುತ್ತೆ ಟೇಸ್ಟು, ಟ್ರೈ ಮಾಡಿ ಒಂದ್ಸರಿ. ಹಾಗೆಯೇ ಇಲ್ಲಿ ಒಂದು ಮೂರು ಟೊಮೆಟೊ, ಗ್ರೇವಿ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಬೇಕಾಗಿರೋದ್ರಿಂದ ಟೊಮೆಟೊ ಹಾಕ್ಕೊಂಡಿದ್ದೀನಿ. ಒಂದು ಮೂರಿಂದ ನಾಲ್ಕು ಟೊಮೆಟೊ ಇರ್ಬೋದು. ಇದನ್ನು ಹಾಕ್ಕೊಂಡು ಸ್ವಲ್ಪ ಅದು ಗ್ರೇವಿ ಕನ್ಸಿಸ್ಟೆನ್ಸಿಗೆ ಬರೋವರೆಗೂ ಹೈ ಫ್ಲೇಮಲ್ಲಿ ಇಟ್ಕೊಂಡೆ ಕುಕ್ ಮಾಡ್ಕೋಬೇಕು. ಸೊ ಇದಕ್ಕೆ ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಗ್ರೇವಿ ಚೆನ್ನಾಗಿ ಮ್ಯಾಶ್ ಆಗೋ ಥರ ಮಾಡ್ಕೋಬೇಕು. ಆವಾಗ ನಾವು ಇದಕ್ಕೆ ಈ ಚಿಕನ್ ಎಲ್ಲ ಹಾಕ್ಬಿಟ್ಟು ಫ್ರೈ ಮಾಡ್ಕೋಬೋದು. ಇದು ಲಿವರ್ ಗುಂಡ್ಕಾಯಲ್ಲಿ ಅಷ್ಟೇ ಅಲ್ದಿರ ನಾರ್ಮಲ್ ಚಿಕನಲ್ಲಿ ಕೂಡ ಮಾಡ್ಕೋಬೋದು, ಮತ್ತು ಮೊಟ್ಟೆಲಿ ಕೂಡ ಮಾಡ್ಕೋಬೋದು, ಚೆನ್ನಾಗಾಗುತ್ತೆ. ಸೊ ನೋಡ್ಬೋದು ಇವಾಗ ನಾನು ಅರಿಶಿನ ಉಪ್ಪು ಹಾಕಿ ಫ್ರೈ ಆಗೋದಕ್ಕೆ ಬಿಟ್ಟಿದ್ದೀನಿ. ಟೊಮೆಟೊ ಸ್ವಲ್ಪ ಮ್ಯಾಶ್ ಆಗಬೇಕು, ಅಲ್ಲಿವರೆಗೂ ಅದು ಬೇಯ್ತಾ ಇರಲಿ. ನಮ್ಮ ಅತ್ತೆ ಬೆಳಗ್ಗೆಯಿಂದ ಸುಬ್ಬು ಮಿಸ್ ಮಾಡ್ಕೊಂಡಿದ್ರಂತೆ, ಅದಕ್ಕೆ ಸುಬ್ಬು ಬಂದಾಗಿಂದ ನಮ್ಮ ಅತ್ತೆ ಜೊತೆನೇ ಇದ್ದಾನೆ. ನಮ್ಮ ಅತ್ತೆ ಯೂಶ್ವಲಿ ಈ ಜ್ಯೂಸ್ ಪ್ರಿಯೆ, ಜ್ಯೂಸ್ ಒಂದು ಇಟ್ಬಿಟ್ರೆ ಸಾಕು ನಮ್ಮ ಅತ್ತೆ ಊಟನೇ ಬೇಡ ಆ ಥರ. ಮತ್ತು ಮಕ್ಳಿಗೂ ಇತ್ತೀಚೆಗೆ ರೂಢಿ ಮಾಡಿದ್ದಾರೆ, ಅಂದರೆ ಜಾಸ್ತಿ ಇಲ್ಲ, ಮಾಡ್ರೇಷನ್.
ಏನು ಮಾಡ್ತಾಯಿದ್ರಮ್ಮ ಬೆಳಗ್ಗೆಯಿಂದ?
ಬೆಳಗ್ಗೆಯಿಂದ
ಹ್ಞೂ
ಬ ಇವ್ರು ಹೋದ್ಮೇಲೆ ಬಟ್ಟೆ ಒಣಗಾಕ್ತು.
ಹ್ಞೂ
ಬಟ್ಟೆ ಒಣಗಾಕಿದ್ಮೇಲೆ ಅಡುಗೆ ಒಂದು ಸ್ವಲ್ಪ ಅನ್ನ ಮಾಡಿಕೊಂಡು ತಿಂದುಬಿಟ್ಟು, ಇವತ್ತು ಹೋಗಿ ಯಾಕೋ ತಲೆ ನೋವ್ತಾಯಿತ್ತು, ಮಲಗ್ಬಿಟ್ಟೆ.
ಹ್ಞೂ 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 ಹೆಂಗೋ ಮೊಮ್ಮಗ ಇಲ್ವಲ್ಲ ಅಂತ.
ಮೊಮ್ಮಗ ಇರಲಿಲ್ಲ, ಮಲಗ್ಬಿಟ್ಟು ಹೋಗಿ ನಿದ್ದೆ ಮಾಡಿದೆ ಚೆನ್ನಾಗೆ.
ಹಾಂ ಹ್ಞೂ
ನಾಲ್ಕೂವರೆಗೆ ಎದ್ದೆ. ಎದ್ದು ಬಾಕ್ ಟೀ ಮಾಡಿಕೊಟ್ಬಿಟ್ಟು ಸಾಮಾನೆಲ್ಲ ನಮ್ಮ ತಾಯಿ ಬೆಳಗಿದ್ರು, ಜೋಡಿಸ್ಬಿಟ್ಟು ಬಾಗಿಲೆಲ್ಲ ತೊಳೆದೆ.
ಹಾಂ ಹಾಂ ಹ್ಞೂ
ತೊಳೆದ್ಬಿಟ್ಟು ಅಂಗಡಿಗೆ ಹೋಗ್ಬಿಟ್ಟು ಒಂದು ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡು ಬಂದೆ.
ಹಾಂ ಶಾಪಿಂಗ್ ಮಾಡಿಬಿಟ್ಟು ಹಾಂ ಆಮೇಲೆ
ಬಂದಮೇಲೆ ಆವಾಗೇ ಈ ಜ್ಯೂಸ್ ತಂದಿದ್ದೆ, ಅದನ್ನ ಈಗ ಕುಡಿತಾ ಇದ್ದೀನಿ.
ಹಾಂ ಹಾಂ ಹ್ಞೂ ಹಾಂ
ಬಂದು ಅಕ್ಕಿ ರುಬ್ಬಿದೆ, ದೋಸೆಗೆ ಹಾಕಿದೆ. ಅಷ್ಟು ಕೆಲಸ ಮಾಡಿದೆ.
ನನ್ನ ಬೆಳಿಗ್ಗೆ ಚೆನ್ನಾಗಿ ಕಾಣ್ತಾ ಇದ್ನಮ್ಮ? ಸೀರೆ ಚೆನ್ನಾಗಿತ್ತಾ?
ಚೆನ್ನಾಗಿತ್ತು, ಚೆನ್ನಾಗಿ ಕಾಣ್ತಾಯಿತ್ತು.
ಹ್ಞೂ ಕರೆಕ್ಟಾಗಿ ಹೇಳಿ, ಮನಸ್ಸಿಂದ ಹೇಳಿ.
ಇಲ್ಲ, ಚೆನ್ನಾಗಿ ಕಾಣ್ ಮನಸ್ಸಿಂದ
ಅಯ್ಯೋ, ನಮ್ಮ ಅತ್ತೆನ ಕೇಳಿ ಹೋಗಿ ಹೋಗಿ.
ಹಂಗೆ ತಾನೆ, ಮನಸ್ಸಿಂದ ಅಂದ್ರೆ ಅಂತ ಹೇಳ್ಬೇಕು ಮನಸ್ಸಿಂದನೇ.
ಹಿಂಗೆ. ಹ್ಞೂ ಇವಾಗ ಏನು ಮಾಡ್ತಾ ಇದ್ದೀನಿ?
ಈಗ ಈ ಕಮಂಗಿ ನಾಡಿಸ್ತಾ ಇದ್ದೀನಿ.
ಮಾವು ನನ್ನ ಮಗನಿಗೆಲ್ಲ ಬೈಬೇಡಿ ನೀವು.
ನಾ ನಿನ್ ಮಗ ಆಗೋದ್ರೆ ನನ್ನ ಮೊಮ್ಮಗ. ಅವನು ನನ್ನ ಹತ್ರನೇ ಜಾಸ್ತಿ ಇರೋದಿಲ್ಲ, ಅದಕ್ಕೆ ಏನು ಒಂದು ಹೇಳ್ತೀನಿ, ಕೇಳಲ್ಲ ಹೇಳಿದ್ಮೇಲೆ.
ಸ್ವಲ್ಪ ಏಟೇಟ್ ಮಾಡು ಅಜ್ಜಿಗೆ. ಹಾಕು.
ನನ್ಗಲ್ಲ, ಅವಳಿಗೆ. ಉಗಿ
ಬಂಗಾರಿ.
ಉಗಿಯಮ್ಮ ಅಮ್ಮಂಗೆ.
ಏಯ್, ಏಟೇಟ್ ನಿಂಗೆ.
ಏಟೆ ಅಮ್ಮಂಗೆ ಏಟ್ ಹೇಳು.
ಅಜ್ಜಿಗೆ ಒಂದ್ ಏಟ್ ಹೊಡಿ ಅಜ್ಜಿಗೆ.
ಹೊಡಿಯಲ್ಲ, ಹೊಡಿಯಲ್ಲ ಅಲ್ಲಪ್ಪ.
ಸ್ವಚ್ಛ ಮಾಡು ಅಜ್ಜಿಗೆ. ಮಕ್ಕಳು ಈ ವಯಸ್ಸಲ್ಲಿ ಏನು ಮಾಡಿದ್ರು ಚಂದನೇ, ಅದು ಮುಂದೆ <laughs> ಅದು ಮುಂದೆ ಕಂಟಿನ್ಯೂ ಆಗಬಾರ್ದು, ಅದು ಗೊತ್ತಿದೆ. ಬಟ್ ಈ ವಯಸ್ಸಲ್ಲಿ ಅವ್ರು ಏನು ಮಾಡಿದ್ರು ಚಂದನೇ ಅಂತ ನಾವು ಕೂಡ ರಿಸ್ಟ್ರಿಕ್ಟ್ ಮಾಡಲ್ಲ. ಮಕ್ಕಳು ಹೆಂಗೆ ಬೆಳೀತಾರೋ ಹಂಗೆ ಬೆಳಿಬೇಕು, ಅವ್ರನ್ನ ತಿದ್ದೋವಾಗ ತಿದ್ದಬೇಕು. ಯಶುನೂ ಅಷ್ಟೇ, ತುಂಬ ಏನೇನೋ ಕಲ್ತ್ಬಿಟ್ಟಿದ್ದ ಚಿಕ್ಕ ವಯಸ್ಸಲ್ಲಿ. ಇವಾಗ ಅವನಿಗೆ ಅವನದೇ ಒಂದು ಏನು ಮಾರಲ್ ಇದೆ, ಸೊ ಅದ್ರ ಪ್ರಕಾರ ಅವನಿದ್ದಾನೆ ಆ ಥರ. ಸೊ ಅದಕ್ಕೆ ನಾವು ಮಕ್ಕಳಿಗೆ ಮೆಮೊರೀಸ್ ಬೇಕು ಅಂತ ಹೇಳಿ ನಾವು ಈ ಥರದ್ದೆಲ್ಲ ಸೇವ್ ಮಾಡಿ ಇಟ್ಕೋತೀವಿ ಅಷ್ಟೇ. ಹಾಗೆಯೇ ಚಿಕ್ಕ ಮಕ್ಕಳಲ್ಲಿ ಎಲ್ಲನೂ ಚಂದನೇ ನನ್ನ ಪ್ರಕಾರ ಅಷ್ಟೆ. ಸೊ ಇವಾಗ ಅದು ಮ್ಯಾಶ್ ಆಗಿತ್ತಲ್ಲ, ಅದಕ್ಕೆ ನಾನು ತೊಳೆದಿಟ್ಕೊಂಡಿರೋಂಥ ಲಿವರ್ ಕುಂಡ್ಗೆಕಾಯಿ ಎಲ್ಲ ಹಾಕಿ ಸ್ವಲ್ಪ ಫ್ರೈ ಆಗೋದಕ್ಕೆ ಬಿಟ್ಟಿದ್ದೆ. ಅದು ಫ್ರೈ ಆಗ್ತಾ ಆಗ್ತಾ ಹಾರ್ಡ್ ಆಗ್ತಾ ಹೋಗುತ್ತೆ. ಸೊ that ನಮಗೆ ಮಿಕ್ಸ್ ಮಾಡೋಕ್ಕೂ ಈಸಿ ಆಗುತ್ತೆ. ಅದು ಹಸಿ ಇದ್ದರೆ ಅದು ಸ್ವಲ್ಪ ಸಾಫ್ಟ್ ಅನಿಸುತ್ತೆ, ಬಟ್ ಸ್ವಲ್ಪ ಕುಕ್ ಆಗ್ತಾ ಆಗ್ತಾ ಚೆನ್ನಾಗಾಗುತ್ತೆ. ಸೊ ನೋಡ್ಬೋದು, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಯೂಶ್ವಲಿ ನಮ್ಮ ಕಡೆ ಸಿಗಲ್ಲ, ಅಲ್ಲಿಂದನೇ ಯಾಕೆ ತಂದ್ರಿ ಅಂತ ಕೇಳಿದ್ರೆ ನಮ್ಮ ಕಡೆ ಸಿಗಲ್ಲ ರೆಡಿ ಚಿಕನ್, ರೇರು ನಮ್ಮ ಕಡೆ ಸಿಗೋದು. ಅದು ಮೊದಲೇ ಒಂದು ಎರಡು ಮೂರು ದಿನ ಮುಂಚೆ ಹೇಳಿದರೆ ಓಕೆ ಕೊಡ್ತಾರೆ, ಆವಾಗಲೇ ಹೋಗ್ಬಿಟ್ಟು ಕೇಳಿದರೆ ಸಿಗಲ್ಲ. ನ ಮತ್ತು ನಮ್ಮ ಅಮ್ಮವ್ರ ಮನೆ ಕಡೆ ಏನಂದರೆ ಇದು ಎನಿ ಟೈಮ್ ನಮ್ಗೆ ಯಾವಾಗ ಬೇಕೋ ಅವಾಗೆಲ್ಲ ಸಿಗುತ್ತೆ. ಅಲ್ಲೆಲ್ಲ ರೆಡಿ ಚಿಕನ್ ಜಾಸ್ತಿ, ಸೊ ಅದಕ್ಕೋಸ್ಕರ ಅಷ್ಟೇ. ಅಲ್ಲಿ ಯೂಶ್ವಲಿ ನಾನು ಹೋದ ಒಂದೇ ದಿನಕ್ಕೆ ಹೋಗಿ ಬಂದುಬಿಟ್ರೆ ತೊಗೊಬಿಟ್ಟು ಬರ್ತೀನಿ ಆ ಥರ.
ನಮ್ಮ ಅತ್ತೆಗೆ ನಮ್ಮ ಮಾವಂಗೆಲ್ಲ ಇಷ್ಟ ಅಂತ ಹೇಳಿ ಅಷ್ಟೇ. ಸೊ ಯೂಶ್ವಲಿ ನಮ್ಮಮ್ಮ ನಾವು ಅಲ್ಲಿಗೆ ಹೋದ್ರೂ ನಮ್ಮಮ್ಮ ಇದೇ ಮಾಡ್ತಾರೆ, ಯಾಕಂದರೆ ನಮಗೆಲ್ಲ ಇಷ್ಟ ಅಂತ ಅಷ್ಟೇ. ಸೊ ಮೊಟ್ಟೆಗಳನ್ನ ಹಾಕಿ ಫ್ರೈ ಮಾಡ್ಕೊಂಡಿದ್ದೀನಿ. ಅದು ಸ್ವಲ್ಪ ಹಾರ್ಡಾಗುವಷ್ಟರಲ್ಲಿ ಒಂದು ಮೂರು ಟೀ ಸ್ಪೂನಷ್ಟು ಬೇಳೆ ಸಾಂಬಾರು ಪೌಡರು, ಒನ್ ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಎರಡು ಟೀ ಸ್ಪೂನಷ್ಟು ಧನಿಯಾ ಪುಡಿ ಇಷ್ಟನ್ನು ಹಾಕಿ ಒಂದು ದೊಡ್ಡ ಲೋಟದಷ್ಟು ನೀರು ಹಾಕ್ಕೊಂಡಿದ್ದೀನಿ. ಯಾಕಂದರೆ ಗ್ರೇವಿ ಜಾಸ್ತಿ ಬೇಕು, ನಮ್ಮನೆ ಜಾಸ್ತಿ ಜನ ಇರೋದ್ರಿಂದ ನಮ್ಮಣ್ಣ, ನಮ್ಮವ್ವ, ನಮ್ಮ ಎಲ್ಲರೂ ಆಲ್ಮೋಸ್ಟ್ ನಮ್ಮ ಅತ್ತೆ ಮಾವ, ಮಕ್ಕಳು, ನಾನು, ನಮ್ಮ ಯಜಮಾನ್ರೆಲ್ಲ ಇರೋದ್ರಿಂದ ಸ್ವಲ್ಪ ಜಾಸ್ತಿನೇ ಗ್ರೇವಿ ಬೇಕು. ಸೊ ಅದಕ್ಕೆ ಸ್ವಲ್ಪ ನೀರು ಜಾಸ್ತಿನೇ ಒಂದು ಎರಡು ಗ್ಲಾಸಷ್ಟು ಹಾಕ್ಕೊಂಡಿದ್ದೀನಿ. ಯಾಕಂದರೆ ಖಾರದ ಪುಡಿ ಎಲ್ಲ ಹಾಕಿರೋದ್ರಿಂದ ಆ ಗ್ರೇವಿ ಗಟ್ಟಿ ಬರುತ್ತೆ. ಸೊ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಸ್ಕೊಂಡು ಗ್ರೇವಿ ಎಣ್ಣೆ ಬಿಡೋವರೆಗೂ ಫ್ರೈ ಮಾಡ್ಕೋಬೇಕು. ಅಲ್ಲಿಗೆ ಚಿಕನ್ ಗ್ರೇವಿ ರೆಡಿ ಆಗುತ್ತೆ. ಇದಷ್ಟೇ ಅಲ್ಲದೆ ಮೊಟ್ಟೆ ಕೂಡ ಹಾಕ್ಕೊಂಡು ಮಾಡ್ಕೋಬೋದು, ಇನ್ನೂ ಚೆನ್ನಾಗಾಗುತ್ತೆ. ಸೊ ನೋಡ್ಬೋದು ಇದು ಆಲ್ಮೋಸ್ಟ್ ರೆಡಿ ಇದೆ. ಉಪ್ಪು ಸ್ವಲ್ಪ ಕಡಿಮೆ ಅನಿಸ್ತು, ಅದಕ್ಕೆ ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಖಾರ ಪರ್ಫೆಕ್ಟಾಗಿತ್ತು, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಾಗುತ್ತೆ. ಒಂದ್ಸರಿ ಟ್ರೈ ಮಾಡಿ. ನೀವೇನಾದರೂ ವೆಜಿಟೇರಿಯನ್ಸ್ ಆದರೆ ಪನ್ನೀರ್ ಹಾಕ್ಕೋಬೋದು, ಅಥವಾ ಮಶ್ರೂಮ್ ಕೂಡ ಹಾಕ್ಕೊಂಡು ಮಾಡ್ಕೋಬೋದು. ಸ್ವಲ್ಪ ಹುಳಿ ಹುಳಿ ಆಗಿ ಚೆನ್ನಾಗಿರುತ್ತೆ ಅಷ್ಟೇ. ಸೊ ಇಷ್ಟು ಈ ರೆಸಿಪಿ. ಇದ್ರ ಜೊತೆಗೆ ದೋಸೆ ಮಾಡಿಕೊಂಡು ಡಿನ್ನರ್ ಕಥೆನ ಮುಗಿಸಿದ್ವಿ.
ಸೊ ಫ್ರೆಂಡ್ಸ್, ಇವಾಗ ನಾವು ಕ್ರೀಮ್ಸ್ ಪ್ಯಾಕ್ ಮಾಡ್ತಾ ಇದ್ವಿ. ಒಂದು ಅಪ್ಡೇಟ್ ಕೊಡಬೇಕಾಗಿತ್ತು ಕ್ರೀಮ್ಸ್ ಬಗ್ಗೆ, ಅದಕ್ಕೆ ವಿಡಿಯೋ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಸೊ ತುಂಬ ಜನ ಇತ್ತೀಚೆಗೆ ಕ್ರೀಮ್ಸ್ ಯಾರು ಸೆಕೆಂಡ್ ಬ್ಯಾಚಲ್ಲಿ ಆರ್ಡರ್ ಮಾಡಿದ್ರಿ ಅವರು ಒಂದಷ್ಟು ಹೇಳ್ತಾ ಇದ್ದೀರಾ ಏನಂದರೆ ಕ್ರೀಮ್ ಸ್ವಲ್ಪ ಅಂದರೆ ನಾವು ರೀಸೆಂಟಾಗಿ ಕಳಿಸಿರೋ ಇದು ಬಂದು ಡೇ ಕ್ರೀಮ್. ಮೊದಲು ಎಲ್ಲ ತೋರಿಸ್ಬಿಡ್ತೀನಿ ಹತ್ರದಲ್ಲಿ ನೋಡಿ. ಇದು ಬಂದು ಡೇ ಕ್ರೀಮ್ ಈ ತರ ಬರುತ್ತೆ. ಇದು ಶೇಡ್ ಇದು ಇವಾಗ ಬರೋದು, ಹಾಗೇನೆ ನೆಕ್ಸ್ಟ್ ಹಿಂದೆ ಕಳ್ಸಿರೋದು ಎಲ್ಲ ಒಂದೇ ಶೇಡ್ ಇರುತ್ತೆ. ಡೇ ಕ್ರೀಮಲ್ಲಿ ಯಾವುದು ಡಿಫ್ರೆನ್ಸ್ ಇರಲ್ಲ. ಸೊ ನೈಟ್ ಕ್ರೀಮ್ ನಾವೇನು ಕಳ್ಸಿದ್ವಿ, ಫಸ್ಟಿಗೆ ಬೇರೆ ತರ ಹೋಗಿದೆ, ಇವಾಗ ಬೇರೆ ತರ ಹೋಗಿದೆ. ಸೊ ಫಸ್ಟಿಗೆ ಇದು ಹೋಗಿತ್ತು, ಇವಾಗ ಇದು ಕಲರ್ ಸ್ವಲ್ಪ ಚೇಂಜ್ ಮಾಡಿಸಿದ್ವಿ.
ಬೇರೆ ಥರ ಅಂತಿಲ್ಲ.
ಯಾಕೆ ಅಂತ ಹೇಳಿದ್ರೆ ಈ ಕ್ರೀಮ್ಸ್ ನ ಜಾಸ್ತಿ ಜೆಂಟ್ಸ್ ಕೂಡ ಯೂಸ್ ಮಾಡ್ತಾರೆ, ಅಂದ್ರೆ ಗಂಡಸರು ಕೂಡ ಈ ಕ್ರೀಮ್ ನ ಯೂಸ್ ಮಾಡ್ತಾರೆ. ಸೊ ಹಳದಿ ಕಲರ್ ಆಗಿರೋದ್ರಿಂದ ಅವ್ರು ಯೂಸ್ ಮಾಡಿದಾಗ ಫೇಸ್ ಅಲ್ಲಿ ಸ್ವಲ್ಪ ಜಾಸ್ತಿ ಎಲ್ಲೋ ಎಲ್ಲೋ ಕಾಣುತ್ತೆ ಅಂತ ನಮ್ಗೆ ಕಂಪ್ಲೇಂಟ್ಸ್ ಬರ್ತಾ ಇತ್ತು ಸ್ಟಾರ್ಟಿಂಗ್ ಈ ಕ್ರೀಮ್ ನ ನಾವು ಸೇಲ್ ಮಾಡಿದಾಗ. ಸೊ ಅದಕ್ಕಾಗಿ ನಾವು ಇದರಲ್ಲಿ ಸ್ವಲ್ಪ ಥಿಕ್ನೆಸ್ ಮತ್ತೆ ಕಲರ್ ಎರಡೂನು ಸ್ವಲ್ಪ ಕಡಿಮೆ ಮಾಡಿಸಿದ್ವಿ, because ಈಸಿಯಾಗಿ ಬ್ಲೆಂಡ್ ಆಗ್ಲಿ, ಹಾಗೇನೆ ಇದು ಕಲರ್ ಸ್ವಲ್ಪ ಕಾಣದೆ ಹೋಗ್ಲಿ ಅಂತ ಹೇಳಿ ಸ್ವಲ್ಪ ಕಲರ್ ಚೇಂಜ್ ಮಾಡಿಸಿದ್ವಿ. ಬಟ್ ಇತ್ತೀಚೆಗೆ ಈ ಕಲರ್ನ ನೋಡಿದ್ಮೇಲೆ ತುಂಬಾ ಜನ ಕೇಳ್ತಾ ಇದ್ರ, ಮೊದ್ಲು ಇತ್ತಲ್ಲ ಅದೇ ಕ್ರೀಮ್ ಬೇಕಂದ್ರೆ ಲೇಡೀಸ್ಗೆ ಇದು ತುಂಬಾ ಎಫೆಕ್ಟಿವ್ ಇರುತ್ತೆ, ಜೆಂಟ್ಸ್ಗೆ ಸ್ವಲ್ಪ ಕಲರ್ ಕಾಣುತ್ತೆ ಅಂತ ಹೇಳಿ ಅಷ್ಟೇ ಕಲರ್ ಚೇಂಜ್ ಮಾಡಿಸಿದ್ವಿ. ಬಟ್ ಎಫೆಕ್ಟ್ ಎರಡು ಒಂದೇ ಇತ್ತು, ಚೇಂಜಸ್ ಏನೂ ಇರ್ಲಿಲ್ಲ. ಆ ಇದ್ರಲ್ಲಿ ಏನ್ ಎಫೆಕ್ಟ್ ಇತ್ತು ಅದೇ ಎಫೆಕ್ಟ್ ಇದ್ರಲ್ಲೂ ಕೂಡ ಇತ್ತು ಅಂತ ಹೇಳ್ಬೋದು. ಬಟ್ ಇವಾಗ ತುಂಬಾ ಜನ ಕೇಳಿದ ಮೇರೆಗೆ ಜೆಂಟ್ಸ್ಗೆ ಸಪ್ರೇಟ್ ಆಗಿ ಮಾಡ್ಸಿದೀವಿ, ಲೇಡೀಸ್ಗೆ ಸಪ್ರೇಟ್ ಆಗಿ ಮಾಡ್ಸಿದೀವಿ. ಸೊ ನಿಮ್ಗೆ ಯಾವ್ದು ಬೇಕೋ ಅದನ್ನ ನೀವು ಇವಾಗ ಸೆಲೆಕ್ಟ್ ಮಾಡ್ಕೋಬಹುದು. ಸೊ ಇದು ಈಸಿಯಾಗಿ ಬ್ಲೆಂಡ್ ಆಗುತ್ತೆ. ಸೊ ನೋಡ್ಬೋದು, ಆ, ಇದು ಕೇಕಿ ಕೇಕಿ ಅನ್ಸಲ್ಲ ಅಪ್ಲೈ ಮಾಡ್ಕೊಳ್ಳೋದಕ್ಕೆ, ಈಸಿಯಾಗಿ ಬ್ಲೆಂಡ್ ಆಗುತ್ತೆ, ಹಾಗೆ ಕಲರ್ ಕೂಡ ಕಾಣಲ್ಲ. ಇದು ರಾತ್ರಿ ಹಚ್ಚಿ ಬೆಳಗ್ಗೆ ಎದ್ದ ತಕ್ಷಣನೇ ಮುಖ ಫುಲ್ಲು ಗ್ಲೋ ಬಂದ್ಬಿಡುತ್ತೆ. ಸೊ ನೋಡ್ಬೋದು ಈ ಥರ. ಸೊ ಇದು ಎರಡು ಅಂದರೆ ಎರಡು ಶೇಡ್ ಇದೆ ನೈಟ್ ಕ್ರೀಮಲ್ಲಿ, ಡೇ ಕ್ರೀಮಲ್ಲಿ ಯಾವುದೇ ಡಿಫ್ರೆನ್ಸ್ ಇರಲ್ಲ. ಮತ್ತೆ ಬಾಕ್ಸ್ ಕಲರ್ ಬಗ್ಗೆ ತುಂಬಾ ಜನ ಕೇಳ್ತೀರಾ. ಸೊ ನೋಡಿ, ಈ ಸರಿ ಈ ತರ ಬಾಕ್ಸ್ಗಳು ಕೂಡ ಬಂದಿದೆ. ಇದು ಡೇ ಕ್ರೀಮ್ ಅಲ್ವಾ?
Day cream.
Day ಕ್ರೀಮಿಗೆ ಬಂದಿರೋ ಬಾಕ್ಸ್ಗಳು ಇದು. ಸೊ ಇದರಲ್ಲಿ ಸೇಮ್ ಇರುತ್ತೆ cream, but box changes.
Quantity thirty gram ತರ್ಟಿ ಗ್ರಾಮ್ಸ್ ಇರುತ್ತೆ.
So quantity ಎಲ್ಲದರಲ್ಲೂ ತರ್ಟಿ ಗ್ರಾಮೇ ಇರುತ್ತೆ. ಡೇ ಡೇ ನೈಟ್ ಎಲ್ಲದರಲ್ಲೂ ತರ್ಟಿ ಗ್ರಾಮ್ಸೇ ಕ್ವಾಂಟಿಟಿ ಇರುತ್ತೆ ಅಷ್ಟೇ.
ಎಲ್ಲ ಅಷ್ಟೇ ಅಷ್ಟೇ. ಬಾಕ್ಸ್ ಮಾತ್ರ ಚೇಂಜಸ್ ಬರುತ್ತೆ.
ಸೊ ಬಾಕ್ಸ್ ಬಗ್ಗೆನೂ ಕೇಳ್ತೀರಾ. ಈ ಬಾಕ್ಸ್ ಆನ್ಲೈನ್ ಕಳಿಸ್ತೀವಾ?
ಹ್ಮ್ ಕಳಿಸ್ತೀವಿ. ಈ ಸರಿ ಸ್ವಲ್ಪ ಹೋಗುತ್ತೆ.
ಹೋಗ್ಬಹುದು, ಅಂದ್ರೆ ಇದು ಫಿಫ್ಟಿ ಪೀಸ್ ಮಾತ್ರ ಬಂದಿದೆ.
ಫಿಫ್ಟಿ ಪೀಸ್ ಬಂದಿದೆ.
ಸೊ ಇದು ಆನ್ಲೈನ್ ಬರ್ಬೋದು, ಅದಕ್ಕೆ ವಿಡಿಯೋ ಮೊದಲೇ ಹೇಳ್ತಾ ಇದ್ದೀನಿ ನಾನು. ಆಮೇಲೆ ಬಾಕ್ಸ್ ಚೇಂಜ್ ಆಯ್ತು ಅಂತ ಕಮೆಂಟ್ ಹಾಕ್ತೀರಾ ಅಥವಾ ಮೆಸೇಜ್ ಮಾಡ್ತೀರಾ, ಅದಕ್ಕೆ ಹೇಳ್ತಾ ಇದ್ದೀನಿ. ಹಾಗೇನೆ ತುಂಬಾ ಜನ ಸೆನ್ಸಿಟಿವ್ ಸ್ಕಿನ್ ಇರೋರು ಇದನ್ನ ನೀವು ಅವಾಯ್ಡ್ ಮಾಡಿ ಅಂತಾನೆ ಹೇಳ್ತೀನಿ ನಾನು. ಯಾಕಂದ್ರೆ ಕೆಲವ್ರಿಗೆ ಯಾವುದೇ ಕ್ರೀಮ್ ಅಪ್ಲೈ ಮಾಡಿದ್ರು ಯಾವುದೇ ಏನಂತಾರೆ ಸನ್ಸ್ಕ್ರೀನು ಅಥವಾ ಡೈಲಿ ಮಾಯಿಶ್ಚರೈಸರ್ ಸ್ಕಿನ್ ರಿಯಾಕ್ಟ್ ಆಗುತ್ತೆ, ಅಂಥವ್ರು ಖಂಡಿತವಾಗ್ಲೂ ಅವಾಯ್ಡ್ ಮಾಡಿ. ಮತ್ತೆ ಮಕ್ಳಿಗೆ ಅಪ್ಲೈ ಮಾಡ್ಬೋದಾ? ಹನ್ನೆರಡು ವರ್ಷ, ತ್ರೀ ಇಯರ್ಸ್
ತ್ರೀ ಇಯರ್ಸ್ ಎಬೋ, ಮೂರು ವರ್ಷ ಆದ್ಮೇಲೆ ಹಾಕ್ಬೋದು.
ಅಪ್ಲೈ ಮಾಡ್ಬೋದಂತೆ. ಸೊ ನೀವು ಮಕ್ಳಿಗೆ ತುಂಬಾ ಜನ ಕೇಳ್ತೀರಾ, ಹಾಗೆ ಕತ್ತು ಬ್ಲ್ಯಾಕ್ ಇದೆ ಅನ್ನೋರೆಲ್ಲ ಇದನ್ನ ಯೂಸ್ ಮಾಡ್ಬೋದು. ಮತ್ತೆ ಹೇರ್ ಆಯಿಲ್, ನಾವಿದು ನಾಲ್ಕನೇ ಸರಿ ಪ್ರಿಪೇರ್ ಮಾಡ್ತಾರಂತ ಹೇರ್ ಆಯಿಲ್ ಇದು. ಹೇರ್ ಆಯಿಲ್ಗೂ ಅಷ್ಟೇ ತುಂಬಾ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ರಿ. ಸೊ ಇವಾಗಲೂ ಅಷ್ಟೇ ಪ್ರಿಪೇರ್ ಮಾಡಿದ್ದೀವಿ. ಇದರಲ್ಲಿ ಎಕ್ಸ್ಟ್ರಾ ಅಂದರೆ ಎಕ್ಸ್ಟ್ರಾ ಗಿಡಮೂಲಿಕೆಗಳು, ಹರ್ಬ್ಸ್ ಎಲ್ಲ ಆ್ಯಡ್ ಮಾಡಿದ್ದೀವಿ. ಫಸ್ಟ್ ಬ್ಯಾಚ್ ಏನಿತ್ತು ಅದಕ್ಕಿಂತ ತುಂಬ ಒಳ್ಳೆ ರಿಸಲ್ಟ್ಸ್ ಬರುತ್ತೆ ಇದರಲ್ಲಿ. ಪ್ರೈಸ್ ಬಂದು three hundred plus shipping charges extra ಇರುತ್ತೆ ಅಷ್ಟೇ. ಇನ್ ಕೇಸ್ ನೀವೇನಾದರೂ ಕ್ರೀಮ್ ಜೊತೆಗೆ ಹೇರ್ ಆಯಿಲ್ ಆರ್ಡರ್ ಮಾಡಿದ್ರಿ ಅಂತ ಹೇಳಿದ್ರೆ ಹೇರ್ ಆಯಿಲ್ಗೂ ಕ್ರೀಮ್ಗೂ ಒಂದೇ ಶಿಪ್ಪಿಂಗ್ ಚಾರ್ಜಸ್ ಇರುತ್ತೆ. ಸೋಪ್ ಇದೆಯಾ?
ಹ್ಮ್ ಸೋಪ್
ಸೋಪ್ ಕೊಡಿ.
ಎರಡು ಕೊಡಪ್ಪ.
ಸೊ ಸೋಪ್ ಬಗ್ಗೆ ತುಂಬಾ ಜನ ಕೇಳ್ತೀರಾ, ಸೋಪ್ ಬಗ್ಗೆ ಡೀಟೇಲ್ಸ್ ಹೇಳಿ ಅಂತ. ನಾನು ಸೋಪ್ ಬಗ್ಗೆ ಲಾಸ್ಟ್ ವಿಡಿಯೋ ಶೇರ್ ಮಾಡಿರ್ಲಿಲ್ಲ, ಅದಕ್ಕೆ ನಾನು ಇವಾಗ ಸೋಪ್ ಬಗ್ಗೆ ಶೇರ್ ಮಾಡ್ತಾ ಇದ್ದೀನಿ. ಇದು ಬಂದು ಹನಿ ಸೋಪ್, ಇದ್ರ ಪ್ರೈಸ್ ಬಂದು ಟೂ ಹಂಡ್ರೆಡ್ ರುಪೀಸ್ ಇರುತ್ತೆ. ಬರೀ ಸೋಪ್ ತಗೊಳ್ಳೋದಾದ್ರೆ ಶಿಪ್ಪಿಂಗ್ ಚಾರ್ಜಸ್ ಪೇ ಮಾಡಬೇಕು. ಈ ಇನ್ಕ್ಲೂಡಿಂಗ್ ಕ್ರೀಮ್ ತಗೋತೀರಾ ಅಂದ್ರೆ ಅದೇ ಶಿಪ್ಪಿಂಗ್ ಚಾರ್ಜಸ್ ಅಲ್ಲಿ ಕಳ್ಸ್ಕೊಡ್ತೀವಿ. ಟೂ ಹಂಡ್ರೆಡ್ ರುಪೀಸ್ ಇರುತ್ತೆ ಹನಿ ಸೋಪು. ಇದು ಫೇರ್ ಸ್ಕಿನ್ ಇರೋರ್ಗೆ ಪಿಗ್ಮೆಂಟೇಷನ್, ಸ್ಕಾರ್ಸ್ ಹಾಗೆ ಆಕ್ನೆ ಮಾರ್ಕ್ಸ್ ಏನಿರುತ್ತೆ ಅಂಥವ್ರಿಗೆ ಇದು ಬೆಟರ್. ಹಾಗೆ ಇದು ಬಂದು ಕೇಸರ್ ಸೋಪ್, ಇದು ಒನ್ ಫಿಫ್ಟಿ ರುಪೀಸ್ ಇರುತ್ತೆ. ಸೊ ಇದು ಬಂದು ಡಸ್ಕಿ ಸ್ಕಿನ್ ಟೋನ್ ಇರುತ್ತೆ, ಮತ್ತೆ ಶೇಡ್ ಸ್ವಲ್ಪ ಕಡಿಮೆ ಇದ್ದೀರಾ, ಸ್ವಲ್ಪ ಕಪ್ಪಿದ್ದೀರಾ ಅನ್ನೋರ್ಗೆ ಈ ಸೋಪ್ ತುಂಬಾ ಚೆನ್ನಾಗಿರುತ್ತೆ. ಸ್ಕಿನ್ ಗ್ಲೋ ಅಂದ್ರೆ ಕಾಂಪ್ಲೆಕ್ಷನ್ ಇಂಪ್ರೂವ್ ಆಗೋದ್ರಲ್ಲಿ ಇದು ಹೆಲ್ಪ್ ಮಾಡುತ್ತೆ. One fifty, two hundred. ಹಾಗೆ ಕ್ರೀಮ್ ಪ್ರೈಸ್ ಕೇಳ್ತೀರಾ?
ನೈಟ್ ಡೇ ಎರಡು ಎಂಟುನೂರು.
ಡೇ ಮತ್ತು ನೈಟ್ ಎರಡು ಕಾಂಬೋ ತಗೊಂಡ್ರೆ eight hundred plus shipping charges hundred ಇರುತ್ತೆ. ಸೊ ಇನ್ ಕೇಸ್ ನೀವು ಸಿಂಗಲ್ ಕ್ರೀಮ್ ತಗೋತೀರಾ ಅಂತ ಅಂದರೆ four hundred plus shipping charges sixty ಇರುತ್ತೆ, ಓಕೆನಾ? ಇಷ್ಟಿರುತ್ತೆ. ನಿಮಗೆ ಇದರಲ್ಲಿ ಯಾವುದೇ ಬೇಕಂದ್ರೂ ಆರ್ಡರ್ ಪ್ಲೇಸ್ ಮಾಡ್ಕೋಬೋದು. ಹೇರ್ ಆಯಿಲ್ ಕೂಡ ಇನ್ಕ್ಲೂಡ್ ಆಗುತ್ತೆ. ಸಪ್ರೇಟಾಗಿ ಕೂಡ ಹೇರ್ ಆಯಿಲ್ನ ನಾವು ತುಂಬ ಜನಕ್ಕೆ ಕಳಿಸ್ಕೊಟ್ಟಿದ್ದೀವಿ. ಹೇರ್ ಆಯಿಲಲ್ಲೂ ಫೀಡ್ಬ್ಯಾಕ್ ತುಂಬ ಚೆನ್ನಾಗಿದೆ. ಹಾಗೆ ಕೆಲವರು ಫಿಫ್ಟೀನ್ ಡೇಸಲ್ಲೇ ಕ್ರೀಮ್ ಯೂಸ್ ಮಾಡಿ ಅದು ಫೀಡ್ಬ್ಯಾಕ್ ಶೇರ್ ಮಾಡಿರುವಂಥ ಉದಾಹರಣೆಗಳು ತುಂಬ ಇದೆ. ನಿಮ್ಗೇನಾದರೂ ಡಬಲ್ ಎಫೆಕ್ಟ್ ಬೇಕು ಮತ್ತು ಇಮಿಡಿಯೇಟ್ ರಿಸಲ್ಟ್ಸ್ ಬೇಕು ಅನ್ನೋದಾದರೆ ಕ್ರೀಮ್ ಜೊತೆಗೆ ಸೋಪ್ ಕೂಡ ಯೂಸ್ ಮಾಡಿ ಅಂತ ನಾವು ಸಜೆಸ್ಟ್ ಮಾಡ್ತೀವಿ. ಎನಿ ಸೋಪ್, ನಾನು ಇವಾಗ ಹನಿ ಸೋಪ್ ಯೂಸ್ ಮಾಡ್ತಾ ಇದ್ದೀನಿ. ನೀವು ಕೇಸರ್ ಆದರೂ ಯೂಸ್ ಮಾಡ್ಬೋದು, ಹನಿ ಆದರೂ ಯೂಸ್ ಮಾಡ್ಬೋದು. ನಿಮ್ಮ ಸ್ಕಿನ್ ಟೋನ್ಗೆ ಮ್ಯಾಚ್ ಆಗೋ ಥರ ಅಥವಾ ನಿಮ್ಮ ಸ್ಕಿನ್ ಕಲರ್ ಮ್ಯಾಚ್ ಆಗೋ ಥರ ಸೋಪನ್ನು ಯೂಸ್ ಮಾಡ್ಬೋದು. ಸೊ ಇದರಿಂದ ನಿಮಗೆ ಬೇಗ ರಿಸಲ್ಟ್ ಸಿಗುತ್ತೆ. ತುಂಬ ಜನ ಹೇಳ್ತಾ ಇದ್ರ ಒನ್ ಮಂತ್ ಆಗಿದೆ, ಫಿಫ್ಟೀನ್ ಡೇಸ್ ಆಗಿದೆ. ತುಂಬ ಜನ ಅನ್ನೋದಕ್ಕಿಂತ ಪದ್ಮಾ ಮ್ಯಾಮ್ ಅವರೊಬ್ಬರೇ ನನಗೆ ಹೇಳಿದ್ದು. ಸೊ ಅವ್ರು ಹೇಳಿದ್ರು ನನಗೆ ಇನ್ನೂ ರಿಸಲ್ಟ್ಸ್ ಬಂದಿಲ್ಲ, ಪಿಂಪಲ್ಸ್ ಮಾರ್ಕ್ಸ್ ಹೋಗಿದೆ ಬಟ್ ರಿಸಲ್ಟ್ ಬಂದಿಲ್ಲ ಅಂತ ಹೇಳಿದ್ರೆ. ಸೊ ಕ್ರೀಮ್ ಜೊತೆಗೆ ಸೋಪ್ ಕೂಡ ಯೂಸ್ ಮಾಡಿ ಅಂತ ಸಜೆಸ್ಟ್ ಮಾಡ್ತೀವಿ. ಸೊ ಅದೆರಡೂ ಒಟ್ಟಿಗೆ ಯೂಸ್ ಮಾಡೋದ್ರಿಂದ ನಿಮ್ಮ ಸ್ಕೆ ಸ್ಕಿನ್ನಲ್ಲಿ ಅಥವಾ ಸ್ಕಿನ್ ಟೋನಲ್ಲಿ ಬೇಗ ಚೇಂಜಸ್ ಕಾಣುತ್ತೆ ಅಂತ ಹೇಳ್ಬೋದು. ಸೊ ಇದಿಷ್ಟೇ ಫ್ರೆಂಡ್ಸ್, ಸ್ಕ್ರೀನ್ ಮೇಲೆ ಬುಕ್ಕಿಂಗ್ ನಂಬರ್ನ ಮೆನ್ಷನ್ ಮಾಡಿರ್ತೀನಿ. ಬುಕ್ಕಿಂಗ್ ನಂಬರ್ ಪ್ರಕಾರ ನೀವು ಸ್ಕ್ರೀನ್ಶಾಟ್ ತಗೊಳ್ಳಿ ಅಥವಾ ಯಾವುದೇ ಕೇಳ್ಬೋದು, ಹೇರ್ ಆಯಿಲ್ ಬೇಕಾ, ಸೋಪ್ ಬೇಕಾ, ಕ್ರೀಮ್ ಬೇಕಾ, ಯಾವುದಾದ್ರೂ ಕೇಳ್ಬಿಟ್ಟು ಆರ್ಡರ್ ಮಾಡಿ. ಸೊ ಮತ್ತೆ ನಿಮಗೆ ಒಂದ್ಸರಿ ಫೋಟೋ ತೋರಿಸ್ತಾ ಇದ್ದೀನಿ. ನಾನು ವಿಡಿಯೋಲಿ ಅಂದರೆ ವಾಟ್ಸಪ್ಪಲ್ಲಿ ಫೋಟೋ ಕೇಳಿದ್ರೆ ದಯವಿಟ್ಟು ಕೇಳಬೇಡಿ, ಕಳ್ಸೋಕ್ಕಾಗಲ್ಲ, ಇರಲ್ಲ ನನ್ನ ಹತ್ರ ಫೋಟೋಸು. ಸೊ ನೋಡ್ಕೊಳ್ಳಿ, ಇದ್ರಲ್ಲಿ ನೋಡ್ಬಿಟ್ಟು ನೀವು ಆರ್ಡರ್ ಪ್ಲೇಸ್ ಮಾಡಿ ಅಂತ ಹೇಳ್ತಾ ಅಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್.
ಸೊ ನಾನು ಶಾಪಿಂದ ಬರುವಾಗ ಹಂಗೆ ಗ್ರಾಸರೀಸ್ ಎಲ್ಲ ತಗೊಬಿಟ್ಟು ಬಂದೆ. ಅಂದರೆ ನಾನಿವಾಗ ಮಂತ್ಲಿ ಟ್ವೈಸ್ ಗ್ರಾಸರಿ ಶಾಪಿಂಗ್ ಮಾಡಬೇಕು. ಒಂದು ಸರಿ ಕೆಳಗಡೆ ಮನೆಗೆ, ಒಂದು ಸರಿ ಮೇಲ್ಗಡೆ ಮನೆಗೆ, ಆ ಥರ ಆಗೋಗಿದೆ. ಮೇಲ್ಗಡೆ ಅಂದರೆ ನಾವು ಕುಕ್ಕಿಂಗ್ ವೀಡಿಯೋಸ್ ಮಾಡೋಕ್ಕೆ ಎಷ್ಟು ಬೇಕೋ ಅಷ್ಟೇ ಶಾಪ್ ಮಾಡ್ತೀವಿ. ಕೆಳಗಡೆ ಎಲ್ಲರಿಗೂ ಸೇರಿ, ಅತ್ತೆ ಮಾವ ನಮಗೆ, ಮನೇಲಿ ಅಣ್ಣ ಎಲ್ಲ ಇರ್ತಾರಲ್ಲ, ಎಲ್ಲರಿಗೂ ಸೇರಿ ಎಷ್ಟು ಬೇಕೋ ಗ್ರಾಸರಿ ಅಷ್ಟು. ಮೇನ್ ಮೇನ್ ಗ್ರಾಸರಿ ಎಲ್ಲ ನಮ್ಮ ಮಾವನೇ ತರ್ತಾರೆ, ಎಕ್ಸ್ಟ್ರಾಸ್ ಮಾತ್ರ ನಾನು ತಗೊಟ್ಬರ್ತೀನಿ ಅಷ್ಟೇ. ಸೊ ಇಲ್ಲಿ ನನಗೆ ಸ್ವಲ್ಪ ಸ್ವಲ್ಪ ಖಾಲಿ ಆಗಿತ್ತು. ನಾನು ಯೂಶಲಿ ಜಾಸ್ತಿ ತಗೊಬರಲ್ಲ, ಯಾಕಂದರೆ ನಾನು ಮೊದಲು ಥರ ಇವಾಗ ರೆಸಿಪೀಸ್ ಅಷ್ಟಾಗಿ ರೆಕಾರ್ಡ್ ಮಾಡ್ತಾಯಿಲ್ಲ. ಅದಕ್ಕೆ ನಾನೆಲ್ಲ ಸ್ವಲ್ಪ ಸ್ವಲ್ಪನೇ ತಗೊಬರ್ತೀನಿ. ಎವ್ರಿ ಡೇ ನಾವು ಬಿಡದಿಗೆ ಹೋಗೋದ್ರಿಂದ ನಮಗೆ ಖಾಲಿ ಆದಾಗ ಅಲ್ಲೇ ತಗೊಬರ್ಬೋದು ಅಂತ ಹೇಳಿ ಎಷ್ಟು ಬೇಕೋ ಅಷ್ಟೇ ತಗೊಬರ್ತೀನಿ ಅಷ್ಟೇ. ಸೊ ಇಷ್ಟೇ. ಇಲ್ಲಿ ಫ್ರಿಜ್ಜಲ್ಲಿ ಇಡುವಂಥದ್ದು ಪನ್ನೀರ್ ಮತ್ತು ಮೊಸರು ಇದೆಲ್ಲ ಇತ್ತು. ಸೊ ಅದನ್ನೆಲ್ಲ ಎತ್ತಿಡೋಣ ಅಂತ ಹೇಳಿ ಇವಾಗ ರಾತ್ರಿ ಹನ್ನೊಂದು ಗಂಟೇಲಿ ಇದನ್ನೆಲ್ಲ ಸೆಗ್ರಿಗೇಟ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಬೆಳಗ್ಗೆಗೆ ಬಾಕ್ಸಿಗೆ ಫಿಲ್ ಮಾಡ್ಕೋಬೋದು, ಮೊಸರೆಲ್ಲ ಹಾಳಾಗುತ್ತೆ, ಎತ್ತಿಟ್ಬಿಡೋಣ ಅಂತ ಹೇಳಿ ಇವಾಗ ಬಂದು ಎತ್ತಿಟ್ಟು ಆಮೇಲೆ ಹೋಗಿ ಮಲ್ಕೊಂಡೆ. ಸೊ ಇದಾಗೈತೆ ಇವತ್ತಿನ ವ್ಲಾಗ್. ಕ್ರೀಮ್ಸ್ ಯಾರಿಗಾದ್ರೂ ಬೇಕು, ಇಂಟ್ರೆಸ್ಟ್ ಇದೆ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಬುಕ್ಕಿಂಗ್ ನಂಬರ್ ಮೆನ್ಷನ್ ಮಾಡಿರ್ತೀನಿ, ವಾಟ್ಸಪ್ ಮಾಡಿ ಆರ್ಡರ್ ಪ್ಲೇಸ್ ಮಾಡ್ಬೋದು. ಆ್ಯಂಡ್ ಎಸ್, ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ thanks for watching. ನಮಸ್ಕಾರ.